ನಮಸ್ತೆ, ದೋಮೋ ಕೊಂನಿಚಿವಾ, japan ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ನನ್ನ Honda V T R wind shield wind cover ನಾನು ಫಿಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದನ್ನು japanese ಬಿಕ್ನಿ ಕವರು ಅಂತಾರೆ. ಅದನ್ನು ನೋಡಿ, ನನ್ನ ನಂದು ವಿ ಟಿ ಆರು ಈ ಥರ ಇದೆ ನೋಡಿ. ಇಲ್ಲಿ ನಾನು ಇಲ್ಲಿ ತಂದಿದ್ದೀನಿ ಹೊಸದು. ಇದು ಫಿಟ್ ಮಾಡೋ ಏನಂತಾರೆ ನಟ್ಟು ಬೋಲ್ಟು, ಮತ್ತು ಇದೆ ಅದು ವಿಂಡು ವಿಂಡ್ ಕವರು, ಬಿಕ್ನಿ ಕವರ್ ಅಂತ ಕರೀತಾರೆ. ಇದನ್ನು ನಾನು ಈ ಬೈಕಿಗೆ ಇವತ್ತು ಫಿಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಫಸ್ಟು ಇದು ಲೈಟ್ ಇದೆಯಲ್ಲ, ಇದು ಲೈಟು ಓಪನ್ ಮಾಡಿ ಈ ಮೂರು ಬೋಲ್ಟು ಓಪನ್ ಮಾಡಿ ಇಲ್ಲಿ ಫಿಕ್ಸ್ ಮಾಡೋದನ್ನು. ಆ ಬೋಲ್ಟು ಇದು ಈ ಬೋಲ್ಟ್ ಇದೆಯಲ್ಲ, ಇದನ್ನು ಈ ಕಡೆ ಒಂದು ಈ ಕಡೆ ಒಂದು ಫಿಕ್ಸ್ ಮಾಡೋದು ಅಷ್ಟೇ. ಇದನ್ನು ತೆಗ್ದು ಫಸ್ಟು ಇದನ್ನು ತೆಗಿಯಂಬನ್ನಿ. ನೋಡಿ, ಈ ಥರ ಬರುತ್ತೆ ಡೀಮು ಹೆಡ್ಲೈಟು. ಇದು ಪ್ಲಗ್ನ ಓಪನ್ ಮಾಡಿದ್ರೆ ಇದು ಫುಲ್ಲು ಸಪ್ರೇಟ್ ಆಗುತ್ತೆ. ಯಾ ಓಪನ್ ಮಾಡಿದೆ, ಹಿಂಗಿದೆ ನೋಡಿ. ನೆಕ್ಸ್ಟು ಇಲ್ಲಿ ಬೋಲ್ಟ್ ಇದೆ ಎರಡು. ಈ ಬೋಲ್ಟು ಇದು ಫಿಕ್ಸ್ ಆಗಿದೆ, ಅದನ್ನು ತ ಓಪನ್ ಮಾಡಬೇಕು, ಅದನ್ನು ತೆಗಿಬೇಕು. ನೆಕ್ಸ್ಟು ಅದನ್ನು ಮಾ ತೆಗಿಯೋಣ ಬನ್ನಿ. ನೋಡಿ, ಈ ಬೋಲ್ಟ್ ಇದೆ, ಈ ಬೋಲ್ಟ್ನ ಚೇಂಜ್ ಮಾಡಿ ನೆಕ್ಸ್ಟು ನಾವು ಹೊಸ ಬೋಲ್ಟ್ ಬಂದಿದೆ, ಈ ಬೋಲ್ಟ್ನ ಫಿಕ್ಸ್ ಮಾಡೋದು. ಕೋತೇರರು ಆತರುನೇ 長い。
長いけんね。
でもこれはこうして一個一個入れろ。さんこも入れるね。さんこ入れないとなんか
あ、さんこ入れんとネジが飛び出るじゃないと。
うん
じゃあ短いのにすればいいのに。
そうね。でこれでこうやってこれがあっちこっち当たるけ。あれあれああああ。でこれがなんかエクストラフィットಮಾಡಿದ್ದಾರೆ ಇಲ್ಲಿ, ಏನು ಅಂತ ಗೊತ್ತಿಲ್ಲ ಅದು.
ಹ್ಞೂ ಗೊತ್ತಾ. ಹಾಂ, ಎಷ್ಟೊಂದು ವೈರಿಂಗ್ ಮಾಡಿದ್ದಾರೆ ನೋಡಿ ಒಳಗಡೆ. ಏನೋ ಬಿತ್ತು, ಏನೋ ಬಿತ್ತಿಲ್ಲ. ಹಾಂ, ಸ್ವಲ್ಪ ಇದು ಬೋಲ್ಟು ಲೆಂತ್ ಜಾಸ್ತಿ ಇದೆ, ಇದನ್ನ ಇವಾಗ ಮತ್ತೆ ಫಿಟ್ ಮಾಡಬೇಕು ಸ್ಪಾನರಲ್ಲಿ. ನೋಡೋಣ, ನೋಡಿದೆ ಕೊಡಿ ನಮ್ಮ ರುಕ್ಪಾಯಿ ಜನ ಏನೇ ಎಮ್ ರೊಕ್ಕನು ಅಡೆ ಕಾಣ.
エムろくや。
ನೋಡಿ, ಎರಡು ಬೋಲ್ಟು ಫಿಟ್ ಮಾಡಿ ಈ ಕಡೆ M M four M six ಏನು ಟ್ಯಾಪಿಂಗ್ ಆಗಿದೆ, ಅದಕ್ಕೆ ಇದು ಯಾವುದಿದು ಎಮ್ ರೊಕ್ಕುこれエムよんじゃないの?M Mろく？
いや、エムろく。
あ、エムろく、ಎಮ್ ಸಿಕ್ಸ್ ಬೋಲ್ಟು. ಫಸ್ಟ್ ಇದು ಹೆಡ್ಲೈಟು ಫಿಕ್ಸ್ ಮಾಡಬೇಕು. ಫಸ್ಟು ಹೆಡ್ಲೈಟ್ ಫಿಕ್ಸ್ ಮಾಡೋಣ. ಫಸ್ಟು ಹೆಡ್ಲೈಟ್ ಫಿಕ್ಸ್ ಮಾಡಿ ಆಮೇಲೆ ನೆಕ್ಸ್ಟು windshield, wind cover, bikini cover fix ಮಾಡೋಣ. ಫಸ್ಟು ಕ್ಲೀನಾಗಿ ವೈರೆಲ್ಲ ಒಳಗಡೆ ಸೇರಿಸ್ಬೇಕು, ಆಮೇಲೆ ಹೆಡ್ಲೈಟು ಬರ್ದಂಗೆ ಆಗುತ್ತೆ. ಏನಂತೆ ಚೊಕ್ಕು? 俺話してるのわからんね、全然。一個もわからん。い、い、
いいか最後、チョークンって。
ちょこっともわからんね。ナマステしかわからんね。
うん。
これなんか当たるね、チョコ。あ、これ。これ、これ。え、ほんと？うん。ಇವಾಗ ಇದು ಹೆಂಗೋ ಫಿಟ್ ಮಾಡಿದೆ ಒಳಗಡೆ ಹಾಕಿ. ನೆಕ್ಸ್ಟು ಇಲ್ಲಿ ಬೋಲ್ಟು, ನೆಕ್ಸ್ಟು ಈ ಮೂರು ಕಡೆ.
ಫಿಟ್ ಮಾಡಿದಾಯಿತು. ಸ್ವಲ್ಪ ಯಾಕೋ ಥರ ಚೋಕು なんかちょっとここ隙間が多い。なんか大きいね。こっちとこっち。前と前前そんなになってたかな。なってないね。見えるよこれ。ネクストಇದು ಬಿಕ್ನಿ ಕವರು, ವಿಂಡೋ ಕವರು ಫಿಟ್ ಮಾಡೋಣ. ನೋಡಿ, ಫಸ್ಟು ಫಿಟ್ ಮಾಡಿದ್ರೆ ನಮ್ಮ ಗಾಡಿ, ನಮ್ಮ ಬೈಕ್ ಹಿಂಗೆ ಕಾಣಿಸುತ್ತೆ ನೋಡಿ. ಒಳ್ಳೆ ಫೋರ್ ಹಂಡ್ರೆಡ್ ಸಿ ಸಿ ಥರ ಕಾಣುತ್ತೆ. ಆ್ಯಕ್ಚುಲಿ ಇದು ಬಂದು ಟೂ ಫಿಫ್ಟಿ ಸಿ ಸಿ. ನೋಡಿ ಹೆಂಗೆ ಕಾಣುತ್ತೆ. ನೆಕ್ಸ್ಟು ಇದನ್ನು ಫಿಟ್ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಪ್ಯಾಕಿಂಗ್ ಪ್ಯಾಕಿಂಗ್ ಕೊಟ್ಟಿರ್ತಾರೆ. ಇದನ್ನು ತೆಗ್ದು ಒಂದು ಫಸ್ಟು ಈ ಕಡೆ ಫಿಕ್ಸ್ ಮಾಡಬೇಕು. ಇವಾಗ ನಾವು ಇದರಲ್ಲಿ ಹೆಂಗೆ ಕಾಣುತ್ತೆ ಅಂತ ನೋಡ್ಕೊಂಡು ಫುಲ್ಲು ಟೈಟಾಗಿ ಫಿಟ್ ಮಾಡೋದು. ಚೊಕು当たる今当たる当たらない。
今はギリぐらい。
今は
今もギリ。
当たる当たらんね。
当たってないよ。
当たってない。
あ、でもこれこうしたら当たる。
あ、こうできない。
風とかこうこう。
風はとか下もあれあるけど、あれのあれがないよ、取り付けの。 <laughs> なんで笑ってるなんで笑ってるの。
ああ、これね。
そう。ಇವಾಗ ಸೈಜ್ ಕರೆಕ್ಟಾಗಿ ಕಾಣ್ತಿದ್ಯಾ? ಅಳ್ಳಾಡುತ್ತೆ. ಫುಲ್ ನಾವು ಫಿಟ್ ಮಾಡ್ಬೇಕು ಕ್ಲೀನಾಗಿ. ನೋಡಿ, ಫೈನಲಿ ವಿಂಡು ಕವರು ಫಿಟ್ ಮಾಡಿದಾಯಿತು. ಹೆಂಗೆ ಕಾಣಿಸ್ತಿದೆ ಅಂತ, ಒಳ್ಳೆ ರೇಸಿಂಗ್ದು ಬೈಕ್ ಥರ ಕಾಣ್ತಿದೆ ನೋಡಿ. ಈ ಕಡೆಯಿಂದ ಹೆಂಗೆ ಕಾಣುತ್ತೆ, ಈ ಕಡೆಯಿಂದ ನೋಡಿ ಹಿಂಗೆ ಕಾಣುತ್ತೆ ಒಳಗಡೆ.
ಈ ವಿಡಿಯೋ ನೋಡಿದ್ರಲ್ಲ, ಡಿ I ವೈದೇ ನಾನು ಡಿ I ವೈಯಲ್ಲಿ ನಂದು ಗಾಡಿದು ವಿಂಡ್ ಕವರು ಫಿಕ್ಸ್ ಮಾಡಿದ್ದು. ಇದನ್ನು ಬಿಕ್ನಿ ಕವರ್ ಅಂತ ಕರೀತಾರೆ, ಅದು ಜಾಪನೀಸಲ್ಲಿ ಕರೀತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ನೋಡಿದ್ರಲ್ಲ, ಇಷ್ಟ ಆದರೆ ಒಂದು ಲೈಕ್ ಕೊಡ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ karnataka ಮಾತೆ.